ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ. ನಮ್ಮ ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದ್ರೆ ಒಂದು ಫೇಸ್ ಪ್ಯಾಕನ್ನು ನಾನು ತಿಳಿಸ್ಕೊಡ್ತೀನಿ. ಇದನ್ನ ಏನು ಮಾಡ್ಬೇಕಂದ್ರೆ ಒಂದು ಸರಿ ನೀವು ಹಚ್ಕೊತಿರಲ್ಲ, ಹಚ್ಕೊಂಡು ಒಂದು ಹತ್ತರಿಂದ ಹತ್ತು ನಿಮಿಷ ಒಂದು ಹದಿನೈದು ನಿಮಿಷ ಬಿಟ್ಟು ಮುಖ ತೊಳ್ಕೊಂಡ್ರೆ ವಾರದಲ್ಲಿ ಒಂದು ಮೂರು ಸರಿ ನೀವು ಇದನ್ನು ಫೇಸ್ ಪ್ಯಾಕನ್ನು ಹಚ್ಕೊತ ಬನ್ನಿ. ನಿಮ್ಮ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಇರ್ಬೋದು, ಕಪ್ಪು ಕಲೆಗಳಿರ್ಬೋದು, ಡ್ರೈ ಸ್ಕಿನ್ ಇರ್ಬೋದು, ಇವೆಲ್ಲವೂ ಹೊರಟು ಹೋಗ್ತದೆ. ಆಮೇಲೆ ಕಪ್ಪಾಗಿದ್ದರೂ ಸಹ ಸ್ಕಿನ್ ನಿಮ್ಮದು ಬ್ರೈಟ್ ಆಗ್ತಾ ಬರ್ತದೆ. ಅಷ್ಟು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಒಳ್ಳೆ ಫೇಸ್ ಪ್ಯಾಕ್ ಇದು. ಇದನ್ನು ಏನಿಲ್ಲ, ಮನೆಯಲ್ಲೇ ಸುಲಭವಾಗಿ ನೀವು ತಯಾರು ಮಾಡ್ಕೋಬೋದು. ಇದನ್ನು ಒಂದ್ಸರಿ ನೀವು ಮಾ ಅಂದರೆ ಪೌಡರ್ನ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ನೀವು ಯಾವಾಗ ಬೇಕೋ ಆ ಫೇಸ್ ಪ್ಯಾಕನ್ನು ನೀವು ಮಾಡೋ ರೆಡಿ ಮಾಡ್ಕೊಬೋದು. ಇದಕ್ಕೆ ಬೇಕಾಗೋ ಪದಾರ್ಥ ಮತ್ತು ಮಾಡೋ ವಿಧಾನನ ನಾನು ತಿಳಿಸ್ತೀನಿ. ಆಮೇಲೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಈ ವಿಡಿಯೋನಿಗೆ ಮತ್ತು ಈ ವಿಡಿಯೋನ ಬೇರೆಯವರು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅವ್ರಿಗೂ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ, ಅವರು ಸಹ ಇದರಿಂದ ಉಪಯೋಗ ಮಾಡ್ಕೊಳ್ಳಿ. ಆಮೇಲೆ ಈ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಪದಾರ್ಥ ಯಾವುದು ಮತ್ತು ಮಾಡುವ ವಿಧಾನನ ತಿಳಿಸ್ತೀನಿ. ಇವಾಗ ಇದಕ್ಕೆ ಫಸ್ಟು ಏನಂದರೆ ಫೇಸ್ ಪ್ಯಾಕನ್ನು ಹೇಗೆ ಮಾಡ್ಕೋಬೇಕಂದ್ರೆ, ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಚೆನ್ನಾಗಿ ಬ್ಯಾಳಿನ ಒಂದು ಸರಿ ನೀವು ಪೌಡರ್ ಮಾಡಿ ಗಿರಣಿಲಿ ಹಾಕಿಸ್ಕೊಂಬಿಡಿ, ಅದು ತುಂಬಾ ಯೂಸ್ಫುಲ್ ಆಗ್ತದೆ. ನೀವು ದಿನಾಲು ಫೇಸ್ ಪೌಡ್ರ್ ಥರ ನೀವು ಯೂಸ್ ಮಾಡ್ಕೋಬೋದು. ವಾಶ್ ಮಾಡ್ಕೊಳಕ್ಕೆ ಮುಖಕ್ಕೆ ಏನಿಲ್ಲ, ಅದು ಪೌಡರ್ ಥರ ಹಾಕಿಬಿಟ್ಟು ಮುಖಕ್ಕೆ ಹಚ್ಕೊಬೋದು. ನೀರಲ್ಲಿ ಕಲಿಸ್ಬಿಟ್ಟು ಮುಖಕ್ಕೆ ಅಪ್ಲೈ ಮಾಡ್ಕೊಂಬಿಟ್ಟು ಚೆನ್ನಾಗಿ ಸೋಪ್ ಥರ ನೀವು ಉಜ್ಕೊಂಡ್ಬಿಟ್ಟು ಮುಖ ತೊಳ್ಕೊಂಡ್ರೆ ಸಾಕು, ನಿಮ್ಮ ಸ್ಕಿನ್ ಅಷ್ಟೇ ಗ್ಲೋ ಆಗ್ತದೆ. ಸ್ಕಿನ್ ನಿಮ್ಮದು ಏನೂ ಅಲರ್ಜಿ ಆಗಂಗಿಲ್ಲ, ಅಷ್ಟು ಚೆನ್ನಾಗಿ ಆಗ್ತದೆ. ಇದನ್ನು ಬೇಕಾದ್ರೆ ಯೂಸ್ ಮಾಡ್ತಾ ಬಂದು ನೋಡಿ ನೀವು. ಆದರೆ ಇವಾಗ ಫೇಸ್ ಫೇಸ್ ಪ್ಯಾಕನ್ನು ಮಾಡೋದನ್ನು ನಾನು ಇವಾಗ ಹೇಳ್ತೀನಿ. ಅದೇ ಪೌಡರ್ ಬೇಕಾಗ್ತದೆ. ಅದಕ್ಕೇನೆಂದರೆ ಒಂದು ಟೀ ಸ್ಪೂನಷ್ಟು ಚೆನ್ನಾಗಿ ಬೇಳೆದ ಪೌಡರನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಅದಕ್ಕೆ ಗಟ್ಟಿಯಾದ ಒಂದು ಟೀ ಸ್ಪೂನಷ್ಟು ಮೊಸರು, ಒಂದು ಅರ್ಧ ಟೀ ಸ್ಪೂನಷ್ಟು ಗ್ಲೀಸ್ರಿನ್ನು, ಆಮೇಲೆ ಅರ್ಧ ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ಲು, ಒಂದು ಚಿಟಿಕೆ ಒಂದು ಒಂದಿಷ್ಟು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ, ಇಷ್ಟನ್ನು ನೀಟಾಗಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡಾದಮೇಲೆ ಫಸ್ಟು ಮುಖಾನ ತೊಳ್ಕೊಂಬಿಡಿ. ತೊಳ್ಕೊಂಡಾದಮೇಲೆ ಈ ಫೇಸ್ ಪ್ಯಾಕನ್ನು ಮಾಡ್ಕೊಂಡಿರ್ತಲ್ಲ, ಇದನ್ನು ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಂಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಿಡಿ. ಬಿಟ್ಟಾದಮೇಲೆ ಕೈನ ಹಸಿ ಮಾಡ್ಕೊಂಬಿಟ್ಟು ಫುಲ್ಲು ಡ್ರೈ ಆಗೋವರೆಗೂ ಮಾತ್ರ ಬಿಡಬೇಡಿ, ಇನ್ನೂ ಒಂದು ಸ್ವಲ್ಪ ತ್ಯಾವ ಇರಬೇಕು. ಆವಾಗನ ನೀವು ಕೈಯನ್ನು ಹಸಿ ಮಾಡ್ಕೊಳ್ಳಿ. ಹಸಿ ಮಾಡ್ಕೊಂಬಿಟ್ಟು ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಫೇಶಿಯಲ್ದು ಇದೆಲ್ಲ ಗೊತ್ತಿದ್ದರೆ ಅದನ್ನು ಮಾಡ್ಕೊಬೋದು, ಇಲ್ಲ ಮಾಡೋಕ್ಕಾಗದೇ ಇದ್ದರೆ ನಿಮ್ಗೆ ಹೇಗೆ ಬರುತ್ತೋ ಆಗ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡ್ಕೊಂಡು ಆದಮೇಲೆ ನೀವು ಆಮೇಲೆ ತಣ್ಣೀರಿನಿಂದ ಮುಖ ತೊಳೆದು ನೋಡಿ, ನಿಮ್ಮ ಸ್ಕಿನ್ನಲ್ಲಿ ಇಮಿಡಿಯೇಟ್ಲಿ ಆವಾಗೇ ರಿಸಲ್ಟ್ ಬರ್ತದೆ. ಎಷ್ಟು ಚೆನ್ನಾಗಿ ಗ್ಲೋ ಆಗ್ತದೆ, ಆಮೇಲೆ ಬ್ರೈಟ್ ಆಗ್ತೀರ. ಆಮೇಲೆ ಸ್ಕಿನ್ ಹೇಗಾಗ್ತದೆ ಅಂದರೆ ಒಂಥರ ಹೊಳೀತದೆ, ಅಷ್ಟು ಚೆನ್ನಾಗಿ ಆಗ್ತದೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಆಮೇಲೆ ನೀವು ಏಜ್ ಇದ್ರೂ ಏಜ್ ಆಗದೇ ಇರುವಂಥ ಸ್ಕಿನ್ ನಿಮ್ಮ ಸ್ಕಿನ್ನಲ್ಲಿ ಬದಲಾವಣೆ ಆಗ್ತದೆ.
ಆ ಥರ ಒಳ್ಳೆ ಫೇಸ್ ಪ್ಯಾಕ್ ಇದು. ಇದನ್ನು ಟ್ರೈ ಮಾಡಿ ನೋಡಿ. ಮತ್ತು ಇದೇ ಥರ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡೋದು ಮರಿಬೇಡಿ. ಆಮೇಲೆ ಯಾರಿಗಾದರೂ ಫ್ರೆಂಡ್ಸ್ ಆಗಿರ್ಬೋದು, ಅವ್ರು ಬೇಕಾಗಿದ್ದರೆ ಶೇರ್ ಮಾಡಿ. ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.